R R ನಗರ ಶಾಸಕ ಮುನಿರತ್ನ ಅವರು ನನಗೆ ಅವಕಾಶ ಕೊಡ್ಲಿಲ್ಲ ವೇದಿಕೆ ಮೇಲೆ ಅನ್ನೋ ಒಂದಷ್ಟು ಸಂಘರ್ಷ ಇವತ್ತು ಉಂಟಾಗಿತ್ತು. ಈ ಸಂಬಂಧಪಟ್ಟ ಮಾತಾಡ್ಲಿಕ್ಕೆ ನನ್ನ ಜೊತೆ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ನಾಯಕಿ ಕುಸುಮಾ ಹನುಮಂತರಾಯಪ್ಪನವರು ಇದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ
ಮೇಡಮ್, ಏನಾಗ್ತಿದೆ ಆರ್ ಆರ್ ನಗರ ಕ್ಷೇತ್ರದಲ್ಲಿ, ಏನ್ ಸಂಗಮ ಸಮಾಚಾರ ಇದು?
ಇಲ್ಲ ನೋಡಿ, ಇವತ್ತು ನಮ್ಮ ಏನು ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರುವಂತ ಡಿ ಕೆ ಶಿವಕುಮಾರ್ ಸರ್ ಬೆಂಗಳೂರು ಉಸ್ತುವಾರಿ ಸಚಿವರು ಆಗಿದ್ದಾರೆ. ಅವರು ಐದು ಜಿ ಬಿ ಎ ಆದ ನಂತರ ಎಲ್ಲಾ ಜಿ ಬಿ ಎಗೆ ಒಳಪಟ್ಟಂತೆ ಪಾರ್ಕ್ಗಳಿಗೆ ಹೋಗಿ ನಾಗರಿಕರ ಜೊತೆಗೆ ನಡಿಗೆ ಅಂತ ಹೇಳಿ ನಾಗರಿಕರನ್ನ ಮಾತಾಡಿಸಿ ಅವರ ಸಮಸ್ಯೆಗಳನ್ನ ತಿಳ್ಕೊಂಡು ಅಲ್ಲೇ ಪರಿಹಾರ ಕಂಡುಕೊಳ್ಳುವಂತ ಒಂದು ಕೊಡ್ಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೆನ್ನೆನೂ ಕೂಡ ಮಾಡಿದ್ರು. ಇವತ್ತು ಬೆಂಗಳೂರು ಉತ್ತರ ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂಗೆ ಜೆ ಪಿ ಪಾರ್ಕ್ ಏನ್ ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಜೆ ಪಿ ಪಾರ್ಕ್ ಕೂಡ ಇವತ್ತು ಬೆಳಗ್ಗೆ ಏಳು ಗಂಟೆಗೆನೆ ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದಿದ್ರು. ಸೊ ಅಲ್ಲಿ ನಾಗರಿಕರೊಂದಿಗೆ ಏನು ವಾಕಿಂಗ್ ಮಾಡ್ತಾ ಇದ್ದಂತ ಎಲ್ಲ ನಾಗರಿಕರೊಂದಿಗೆ ಮಾತಾಡ್ತಾ ಸಮಾಲೋಚನೆ ನಡೆಸ್ತಾ ಅಲ್ಲಿನ ಅವ್ಯವಸ್ಥೆಗಳ ಬಗ್ಗೆ ನಾಗರಿಕರು ದೂರನ್ನ ಕೊಡ್ತಾ ಇದ್ರು. ಸೊ ನಾಗರಿಕರ ದೂರನ್ನ ಸ್ವೀಕರಿಸ್ಕೊಂಡು ಎಲ್ಲವನ್ನೂ ಕೂಡ ಫೋನ್ ನಂಬರ್ಸ್ ಇರ್ಬೋದು, ಅವ್ರ ಸಮಸ್ಯೆಗಳನ್ನ ಇರ್ಬೋದು, ಮೆಮೊರಾಂಡಮ್ ಕೂಡ ಎಲ್ಲ ರೆಪ್ರೆಸೆಂಟೇಷನ್ ಕೂಡ ಇಸ್ಕೊಂತಾ ಇದ್ರು. ನಂತರ ಎಂಟೂವರೆಗೆ ಸುಮಾರಿಗೆ ಜನಗಳ ಜೊತೆ ಸಂಭಾಷಣೆ ಕಾರ್ಯಕ್ರಮ, ಸಂದರ್ಶನ ಕಾರ್ಯಕ್ರಮನು ಕೂಡ ಆಯೋಜನೆ ಆಗಿತ್ತು. ಅಲ್ಲಿ ಆ ವೇದಿಕೆಯಲ್ಲಿ ಇವ್ರಿಗೂ ಕೂಡ ಆಹ್ವಾನ ನೀಡಿದ್ದಾರೆ. ಇವ್ರನ್ನೂ ಕೂಡ ವೇದಿಕೆ ಮೇಲೆ ಕರೆದಂತ ಸಂದರ್ಭದಲ್ಲಿ ಇವ್ರು ಹೋಗಿ ಅಲ್ಲಿ ದುರುದ್ದೇಶದಿಂದ ಗಲಾಟೆಯನ್ನ ಮಾಡಿದ್ದಾರೆ.
ಎಲ್ಲದಕ್ಕಿಂತ ಬಹಳ ಅನ್ಸಿದ್ ಏನು ಅಂತಂದ್ರೆ, ಡಿ ಕೆ ಶಿವಕುಮಾರ್ ಅವ್ರಿಗಿಂತ ಮೂರು ಬಾರಿ ಎರಡ್ ಸಾವಿರದ ಹದಿಮೂರು ಮತ್ತೆ ಹದಿನೆಂಟು ಮತ್ತೆ ಬೈ ಎಲೆಕ್ಷನ್ ಹಿಂಗೆ ನಾಲ್ಕು ಬಾರಿ ಶಾಸಕರಾದ್ರು ಕೂಡ ಕುಸುಮಾ ಹನುಮಂತರಾಯಪ್ಪರ ಮೇಲೆ ಬಹಳ ಸಿಟ್ಟು ಮತ್ತೆ ಇದಿದ್ದಂಗಿದೆಯಲ್ಲ ಶಾಸಕರಿಗೆ, ಏನ್ ಸಮಾಚಾರ, ಯಾಕೆ ಇಷ್ಟೊಂದು ಅಂತ?
ಬಹುಶಃ ಅವರಿಗೆ ಅವರೇ ಯಾವ್ದೋ ವೇದಿಕೆ ಮೇಲೆ ಇತ್ತೀಚೆಗೆ ಗಣೇಶನ ಒಂದು ಹಬ್ಬದ ಕಾರ್ಯಕ್ರಮದ ವೇದಿಕೆಯಲ್ಲಿ ಅವರೇ ಹೇಳಿದ್ದಾರೆ, ಹೆಣ್ಣು ಮಕ್ಕಳುಗಳಿಗೆ ರಾಜಕಾರಣದ ಹುಚ್ಚಿಡಿದು ಬಿಡುತ್ತೆ ಅಂತ. ಬಹುಶಃ ಅವರಿಗೆ ಅವರು ಬೆಳೆದು ಬಂದಂತ ಸಂಸ್ಕೃತಿಯಲ್ಲಿ ಒಂದು ಹೆಣ್ಮಗಳು ರಾಜಕಾರಣಕ್ಕೆ ಬಂದಿರೋದನ್ನೇ ಅವ್ರು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ಸೊ ಅದರಿಂದ ನನ್ನ ಮೇಲೆ ನೇರವಾಗಿ ಆರೋಪಗಳನ್ನ ಮಾಡುವಂತದ್ದು, ಈ ರೀತಿ ಒಂದ್ ರೀತಿ ಅರಾಜಕತೆ, ಸಮಾಜದಲ್ಲಿ ಒಂದು ಅರಾಜಕತೆಯನ್ನ ಸೃಷ್ಟಿ ಮಾಡ್ಬೇಕು, ಅಪವಾದಗಳನ್ನ ಹೊರಿಸ್ಬೇಕು, ಒಂದು ಡ್ರಾಮಾ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಎಲ್ಲಾ ಕಾರ್ಯಕ್ರಮಗಳಲ್ಲೂ ಕೂಡ ಇದನ್ನೇ ಮಾಡ್ಕೊಂತ ಬರ್ತಿದ್ದಾರೆ. ಜನಸಾಮಾನ್ಯರ ಸಮಸ್ಯೆಗಳನ್ನ ಬಂದು ಸರ್ಕಾರದ ಎಲ್ಲ ಅಧಿಕಾರಿಗಳಿದ್ದಾರೆ, ಅಲ್ಲೇ ಕೂತ್ಕೊಂಡು ಪರಿಹಾರಗಳನ್ನ ಕೊಡಿಸ್ಬೋದಿತ್ತು, ಜನಪ್ರತಿನಿಧಿಯಾಗಿ ಅವ್ರು ಆ ಕೆಲಸವನ್ನ ಮಾಡ್ಬೋದಿತ್ತು. ಅದು ಬಿಟ್ಟು ಅವರು ಒಂದ್ ರೀತಿ ಯಾವ ಸಂಸ್ಕಾರದಲ್ಲಿ ಅವ್ರು ನಡ್ಕೊಂಡ್ರು ಅಂತ ಅಲ್ಲಿರೋ ಎಲ್ಲ ನಾಗರಿಕರು ಕೂಡ ಅವ್ರ ಕಣ್ಣಾರೆ ನೋಡಿದ್ದಾರೆ.
ಏನ್ ಸಂದೇಶ ಕೊಡ್ತೀರಿ ಜನಕ್ಕೆ ತಾವೀಗ ಈ ವಿಷಯದಲ್ಲಿ?
ನಾನ್ ಹೇಳೋದ್ ಇಷ್ಟೇ, ಯಾರನ್ನೇ ನಾವ್ ಆಯ್ಕೆ ಮಾಡಿದ್ರು ಜನಪ್ರತಿನಿಧಿಯಾಗಿ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸೋ ಅಂತ ಜನ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡಿ, ಸ್ವಂತ ಸ್ವಹಿತಾಸಕ್ತಿಯನ್ನ ಮೇಲೆ ಇಟ್ಟು ಜನಗಳ ಸಮಸ್ಯೆಯನ್ನ ಹೆಂಗಾದ್ರೂ ಹಾಳಾಗೋಗ್ಲಿ ಜನಗಳು ಅಂತ ಹೇಳಿ ಮಾಡ್ತಾ ಇರುವಂತ ಜನಪ್ರತಿನಿಧಿಗಳ ಬಗ್ಗೆ ದಯಮಾಡಿ ಎಚ್ಚರವಾಗಿರಿ ಅಂತ ನಾನ್ ಮಾತ್ರ ಹೇಳ್ಬಲ್ಲೆ.
ಸರ್, ಡಿ ಕೆ ಶಿವಕುಮಾರ್ ಕೂಡ ಒಂದು ಕ್ಲಾರಿಟಿ ಕ್ಲಾರಿಫಿಕೇಶನ್ ಕೊಟ್ಟರು ಅಂತಂದ್ರೆ, ಲೈಕ್ ನಮ್ಗೆ ಯಾವುದೇ ರೀತಿ ಆ ಥರದ ಉದ್ದೇಶಗಳಿರಲಿಲ್ಲ, ಅವ್ರಿಗೆ ತಾಳ್ಮೆ ಇರಲಿಲ್ಲ ಶಾಸಕರಿಗೆ. ಸೊ ಹಾಗಾಗಿ ನೀವು ನೋಡಿ ನಿಮ್ ಇಂಥವ್ರು ಬೇಕು ಆಯ್ಕೆ ಮಾಡ್ಬೇಕನ್ನೋ ಒಂದು ಪ್ರಶ್ನೆನ ಜನಗಳ ಮುಂದೆ ಇಡ್ತಾರೆ.
ಹೌದು, ಸಹಜವಾಗಿ ಸಹಜವಾಗಿ ಅಲ್ಲಿ ಇದ್ದಂತ ನಡೆದಂತ ಕಾರ್ಯಕ್ರಮ ಏನಿತ್ತು ಅಲ್ಲಿ ಯಾವ್ದು ಪಕ್ಷದ ಕಾರ್ಯಕ್ರಮ ನಡೀತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಸರ್ಕಾರದ ಅಧಿಕಾರಿಗಳನ್ನ ಜನಸಾಮಾನ್ಯರ ಮುಂದೆ ಕೂರ್ಸಿ ನೀವು ಕೇಳಿ ನಿಮ್ಮ ಸಮಸ್ಯೆ ಹೇಳಿ ಇಲ್ಲಿ ಪರಿಹಾರ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಉಪಮುಖ್ಯಮಂತ್ರಿಗಳು ಮೊದಲನೇ ಬಾರಿಗೆ ಇಂಥ ಒಂದು ಪ್ರಯತ್ನ ಒಬ್ಬ ಸಚಿವರು ಬಂದು ಮಾಡ್ತಾ ಇದ್ದಾರೆ. ನಾಗರಿಕರ ಸಮಸ್ಯೆಗಳಿಗೆ ಅಲ್ಲೇ ಅಧಿಕಾರಿಗಳ ಮೂಲಕ ಸಮಸ್ಯೆಗೆ ಪರಿಹಾರ ಕೊಡಿಸುವಂತದ್ದು ಇದು ಉತ್ತಮವಾದಂತಹ ಕಾರ್ಯಕ್ರಮ.
ಹ್ಮ್
ಯಾವುದೇ ನಾಗರಿಕರು ಆಫೀಸ್ಗಳನ್ನ ಅಲಿಬಾರ್ದು, ಬೆಂಗಳೂರಲ್ಲಿ ಎಲ್ಲಾ ಕಡೆ ಅಧಿಕಾರಿಗಳನ್ನ ಭೇಟಿ ಮಾಡ್ಬೇಕು ಅನ್ನೋದೇ ದೊಡ್ಡ ಸಮಸ್ಯೆ ಆಗಿರುತ್ತೆ. ಅಂತವ್ರು ಅವರ ಬಳಿಗೆನೆ ಅಧಿಕಾರಿಗಳನ್ನ ಕರ್ಕೊಂಡ್ ಬಂದು ಈ ಸಮಸ್ಯೆ ಪರಿಹಾರ ಆಗ್ಬೇಕು ಅಂತ ಹೇಳುವಂತ ಕಾರ್ಯಕ್ರಮ ಇದ್ದಾಗ ನೀವೊಬ್ಬ ಜನಪ್ರತಿನಿಧಿಯಾಗಿ ತಾಳ್ಮೆಯಿಂದ ನಿಮ್ಗೆ ಏನೇ ಮನ ಮನಸ್ತಾಪ ಇರ್ಬೋದು, ಏನೇ ಭಿನ್ನಾಭಿಪ್ರಾಯ ಇರ್ಬೋದು, ಆದ್ರೆ ನೀವು ಆಯ್ಕೆ ಆಗಿರುವಂತದ್ದು ಜನಗಳ ಕೆಲಸ ಮಾಡ್ಲಿಕ್ಕೆ, ನಿಮ್ಮ ಕೆಲಸ ಸ್ವ ಸ್ವಹಿತಾಸಕ್ತಿಯನ್ನ ಮೆರಿಲಿಕ್ಕಲ್ಲ, ಜನಗಳ ಕೆಲಸ ಮಾಡ್ಲಿಕ್ಕೆ ನೀವು ತಾಳ್ಮೆಯಿಂದ ಕೂತು ಈ ಕೆಲಸ ಆಗಿಲ್ಲ, ಅವ್ರು ಏನೇ ತೊಂದರೆ ಇರ್ಬೋದು ಅದನ್ನ ಅಲ್ಲೇ ಹೇಳ್ಬೋದಿತ್ತು, ಅವರು ತಾಳ್ಮೆಯಿಂದ ಕೂತು ಹೇಳ್ಬೋದಿತ್ತು.
ಹ್ಮ್ ಹ್ಮ್
ಬಟ್ ಅದನ್ನ ಮಾಡದೆ ಒಂದು ಡ್ರಾಮಾ ಕ್ರಿಯೇಟ್ ಮಾಡ್ಬೇಕು, ಅಲ್ಲೊಂದು ಸೀನ್ ಕ್ರಿಯೇಟ್ ಮಾಡ್ಬೇಕು ಅಂತ ಹೇಳಿ ಬಹಳ ಉದ್ದಟತನದಿಂದ ಹೋಗಿ ಮೈಕ್ ಕಿತ್ಕೊಳ್ಳುವಂಥದ್ದು, ಉಪಮುಖ್ಯಮಂತ್ರಿಗಳ ಹತ್ರ ಮೈಕ್ ಕಿತ್ಕೊಳ್ಳುವಂಥದ್ದು, ಈ ರೀತಿಯಾದಂತಹ ವರ್ತನೆಯನ್ನ, ದುರ್ವರ್ತನೆಯನ್ನ ಮಾಡಿದ್ದಾರೆ.
ಸ್ವಲ್ಪ ಕಡೆ ಪ್ರಶ್ನೆ ಒಂದು, ಅವರು ಪ್ರಶ್ನೆ ಎತ್ತಿದ್ದು ಅಂದ್ರೆ ನಾ ಆರ್ ಅಶೋಕ್ ಕೂಡ ಮಾತನಾಡ್ತಿದ್ರು, ಸಂಸದರ ಮತ್ತೆ ಶಾಸಕರನ್ನ ಕರೆದಿಲ್ಲ, ಶಿಷ್ಟಾಚಾರ ಉಲ್ಲಂಘನೆ ಅಂತ. ಅದೇ ನಿಮ್ ಗಮನಕ್ಕೆ ಬಂತಾ? ಆ ಥರ ಇದೆಯಾ?
ಇಲ್ಲ, ಯಾವುದೇ ಒಂದು ಸರ್ಕಾರದ ಕಾರ್ಯಕ್ರಮ ಆದ್ರೂ ಅವ್ರು ಯಾರೇ ಇರ್ಲಿ, ಯಾವುದೇ ಪಕ್ಷದ ಅಧಿ ದಲ್ಲಿ ಜನಪ್ರತಿನಿಧಿಯಾಗಿ ಆಯ್ಕೆ ಆಗಿದ್ರು ಕೂಡ ಸರ್ಕಾರಿ ಅಧಿಕಾರಿಗಳು ಪ್ರೋಟೋಕಾಲ್ ನ ಖಂಡಿತವಾಗ್ಲೂ ಫಾಲೋ ಮಾಡ್ತಾರೆ. ಸೊ ಪ್ರೋಟೋಕಾಲ್ ಪ್ರಕಾರನೇ ಇವರನ್ನ ಆಹ್ವಾನನೂ ಕೂಡ ನೀಡಿದ್ದಾರೆ.
ಹ್ಮ್
ಅವ್ರ ಆಹ್ವಾನವನ್ನ ಇವ್ರು ಸ್ವೀಕರಿಸ್ಲಿಲ್ಲ ಅಂತಂದ್ರೆ ಅಧಿಕಾರಿಗಳ ತಪ್ಪು ಅಂತ ಹೆಂಗ್ ಹೇಳಕ್ ಸಾಧ್ಯ ಇದೆ? ಇವ್ರ ಆಹ್ವಾನವನ್ನ ಸ್ವೀಕರಿಸದೆ ಹೋದ್ರೆ ಅಧಿಕಾರಿಗಳನ್ನ ಏನ್ ಅವ್ರನ್ನೇನೋ ಬಲವಂತವಾಗಿ ಕರ್ಕೊಂಡ್ ಬಂದ್ ಕೂರ್ಸಕ್ಕಂತೂ ಆಗಲ್ಲ. ಬರೀ ಆಹ್ವಾನವನ್ನ ನೀಡಬಹುದು, ನೀವು ಒಪ್ಪೋದು ಬಿಡೋದು ಅದು ನಿಮಗ್ ಬಿಟ್ಟಿದ್ದು. ಅವ್ರು ಅದನ್ನ ಮಾಡದೆ ಇಲ್ಲಿ ಬಂದು ನನ್ಗೆ ಆಹ್ವಾನ ನೀಡಿಲ್ಲ, ಪ್ರೋಟೋಕಾಲ್ ಫಾಲೋ ಮಾಡಿಲ್ಲ ಅಂತ ಹೇಳಿ ಒಂದ್ ರೀತಿ ಸುಳ್ಳನ್ನ ಹೇಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಇದೆಲ್ಲ ಆ, ವ್ಯವಸ್ಥೆಗೆ, ಇದೆಲ್ಲ ಈ ರೀತಿಯ ಹಗ್ಗಜಗ್ಗಾಟಕ್ಕೆ ತೆರೆ ಯಾವಾಗ ಅಂತ ಕೇಳ್ಬೋದಾ? ಯಾವಾಗ ಮುಗಿ ಮುಗಿಬೋದು ಇದೆಲ್ಲ ಅಂತ?
ಗೊತ್ತಿಲ್ಲ, ಜನಗಳ ತೀರ್ಮಾನ ಮಾಡ್ಬೇಕು. ಜನಗಳ ತೀರ್ಮಾನದಲ್ಲೇ ಎಲ್ಲವೂ ನಿಂತಿರುವಂತದ್ದು. ಯಾರೇ ಆಗಿರ್ಲಿ, ನಾನ್ ಕೇಳೋದ್ ಇಷ್ಟೇ, ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಡೋರ್ನ, ನಿಮ್ಮ ಧ್ವನಿಯಾಗಿ ಕೆಲಸ ಮಾಡುವಂತವ್ರನ್ನ ಆಯ್ಕೆ ಮಾಡಿ.
ಹ್ಮ್
ಅದ್ ಯಾರೇ ಇರ್ಬೋದು, ಯಾವ್ದೋ ಪಕ್ಷದವ್ರು ಇರ್ಬೋದು, ಆದ್ರೆ ನಿಮ್ಮ ಸಮಸ್ಯೆಗಿಂತ ಜಾಸ್ತಿ ಅವರ ಒಂದು ಇಮೇಜ್ ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಅವರ ಒಂದು ಸ್ವಹಿತಾಸಕ್ತಿಯನ್ನ ಮೆರೆಯುವಂತವ್ರನ್ನ ದಯಮಾಡಿ ನೀವು ಹುಷಾರಾಗಿ ಗಮನಿಸಿ ಅಂತ ಮಾತ್ರ ನಾನು ಹೇಳಬಲ್ಲೆ.
Thank you so much madam, Karnataka T V ಜೊತೆ ಮಾತಾಡೋಕ್ಕೆ thank you madam.
Thank you, thank you, thank you.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.